सुंदर प्रकाश सूर्य सुंदर वेलींची.
ನಮ್ಮ ಪತ್ನಿ ಆದ MLA ಆಗಿದ ಮೇಲೆ ಅವರು ಸರ್ವಿಸ್ನಲ್ಲಿ ಹೋಗಿಲ್ಲ. ನಮ್ದ ಯಾವಾಗ ಮದ್ವೆ ಆತ್ ಆ ಒಂದು ವರ್ಷನಲ್ಲಿ ಅವರು ಅಲ್ಲೇ ಬಾಲವಾಡಿ ಟೀಚರ್ ಅಂತ ನಮ್ಮ ಗ್ರೂಪ್ದಿಂದ, ಗೌರ್ಮೆಂಟ್ ಇಲ್ಲ, ಗ್ರೂಪ್ದಿಂದ ಒಂದು ಸಮಾಜ ಸೇವೆ ಮಾಡೋಕೆ ನಾವು ಬಾಲವಾಡಿ ವ್ಯವಸ್ಥೆ ಮಾಡಿದ್ದು. ಅಲ್ಲೇ ಅವರು ಟೀಚರಾಗಿ ಕೆಲಸ ಮಾಡೋಕೆ ಚಾಲೂ ಮಾಡಿದ್ದು. ಮುಂದೆ ಪಂಚಾಯತ್ದಿಂದ ಅವರಿಗೆ ಸ್ವಲ್ಪ ಬಾಲವಾಡಿಗೆ ಅನುದಾನ ಅಂತ 150 ರೂಪಾಯಿ ಕೊಡಕ್ಕೆ ಚಾಲೂ ಮಾಡಿದ. ಅದ ಹಂಗೆ 2011 ಮಟ್ಟ ಪಂಚಾಯತಿಂದ ಸಪೋರ್ಟ್ ಮಾಡಿದೆ. ಸಪೋರ್ಟ್ ಮಾಡಿದ ಮೇಲೆ ಒಂದು ಈಗ ಅಂಗನವಾಡಿ ವ್ಯವಸ್ಥೆ ಚಾಲು ಆಯ್ತು. 2006ದಿಂದ ಚಾಲು ಆಯ್ತು. ಫಸ್ಟ್ ಬಂತು ಅವ್ರಿಗೆ ಕೊಡಲಿಲ್ಲ.
ಅಪಾಯಿಂಟ್ ಆಗಲ್ಲ.
ನೆಕ್ಸ್ಟ್ 2011ನಲ್ಲಿ ಅವ್ರದ್ದು ಸೆಕೆಂಡ್ ಅಂಗನವಾಡಿಗೆ ಅಪಾಯಿಂಟ್ಮೆಂಟ್. ಅದ ಕಂಟಿನ್ಯೂ ಸರ್ವಿಸ್. ನಾವು ಟೀಚರ್ ಆಗಿ, ಅವರು ಅಂಗನವಾಡಿ ಟೀಚರ್ ಆಗಿ ಕಂಟಿನ್ಯೂಸ್ ನಾವು ಜೋಡಿ ಅಲ್ಲೇ ಅದ ಶಿಕ್ಷಣ ಕ್ಷೇತ್ರನಲ್ಲಿ ಕೆಲಸ ಮಾಡಿ ಬಂತು. ಈಗ ರಿಟೈರ್ಡ್ ಆಗಿದ ಮೇಲೆ ನಾವು MLA ಆಯ್ತು. ಅವರು ರಿಟೈರ್ಡ್ ಆಗಿಲ್ಲ, ಹೆಂಗೆ ಅವರು ಬಿಡ್ತಾರೆ? ಅದ ಪ್ರಶ್ನೆ ಅದ. ಮತ್ತು ಅವ್ರಿಗೆ ಏನು ಮೈಂಡ್ ಸೆಟ್ ಆತಲ್ಲ. ಈಗ ಮಧ್ಯಂತರಿ ನಾವು MLA ಆಗಿದ ಮೇಲೆ ಅವ್ರಿಗೆ ಬಿಡಾಕ ಹೇಳಿದ್ರೆ ಅವ್ರದ್ದು ಪರಿಸ್ಥಿತಿ ಹೆಂಗೆ? ಅದ ಒಂದು ಮನುಷ್ಯಗೆ ಒಂದು ಲೆವೆಲ್ನಲ್ಲಿ ಬಂದ ಮೇಲೆ ಅವ್ರು ಕಂಟಿನ್ಯೂಸ್ಲಿ ಆ ಕೆಲಸಗೆ ಇದ್ರೆ ಅವ್ರದ್ದು ಸಮಾಧಾನ ಇರ್ತಾರೆ, ಬೆಲೆ ಸಿಗ್ತಾರೆ, ಅವ್ರ ಮಾನಸಿಕ ತಯಾರಿ ಇರ್ತಾರೆ.
ಬೆಲೆ.
ಆ ಪ್ರಕಾರ ಅವರು ಕೆಲಸ ಮಾಡ್ತಾರೆ. ಅವ್ರಿಗೆ ಏನು ಘಮೆಂಡ್ ಇಲ್ಲ, ನಾವು ತನ್ನ ಗಂಡ MLA ನಾ ಯಾಕೆ ಅಲ್ಲೇ ಹೋಗೋನ್.
ಹಾಂ, ಗಂಡ MLA,
ಮತ್ತು ಅವರು ಏನು ಆಫೀಸರ್ ಅದಾರಲ್ಲ, ಈಗ ನಮ್ಮ ಕೈಯಾಗಿರ್ತಾರೆ ಅವರು.
MLA ಅವರು.
ಹಾಂ, ಅದ ಏನು ನಾವು ಯೂಸ್ ಮಾಡಿಲ್ಲ. ಅವ್ರದ್ದು ಕೆಲಸ ಅವ್ರು ಮಾಡಬೇಕು, ಅವ್ರ ಆಫೀಸರ್ ಕೆಲಸ ಅವ್ರು ಮಾಡಬೇಕು. ಆ ಪ್ರಕಾರ ಚಲೋ ಏನೇನು ಅಂಗನವಾಡಿನಲ್ಲಿ ಆಕ್ಟಿವಿಟಿ ಇರ್ತಾರಲ್ಲ, ಅಲ್ಲೇ ಅವರು ಇಂಟ್ರೆಸ್ಟ್ ತಗೊಂಡು ಮಾಡ್ತಾರೆ.
मी माझं शिक्षण NTT झालं.
1991ला माझं लग्न झालं. नंतर 92ला मी बालवाडी स्टार्ट केली. महालक्ष्मी ग्रुपमधून पहिला बालवाडी चालू केल्यानंतर माझे मिस्टर पंचायतला सदस्य म्हणून आले. त्यातून मग पंचायतीतून मला 150 रुपये पगार देत होते. त्यातून मी मुलांना चॉकलेट, बिस्किट असं देऊन तिथं 2011पर्यंत मी बालवाडी घेतली. 11 नंतर मी लोकोईला अंगणवाडी म्हणून शिफ्ट झाल्यानंतर तिथं 12 वर्ष अंगणवाडी करून ट्रान्सफर करून तोपिंगट्टीला इकडं माझी ट्रान्सफर घेतली. आणि आत्ता अजूनपर्यंत म्हणजे 33 वर्ष मी नोकरी केलेली आहे अंगणवाडी आणि बालवाडी मिळून. आणि इथून पुढे आता माझी 7 वर्ष आहेत, ती पूर्ण कंप्लीट मी करणार रिटायर्ड होईपर्यंत. आणि माझे मिस्टर MLA आहेत, मला फार मोठा अभिमान आहे. आणि मी म्हणजे मुलांच्यात सहभागी का होतो तर मला मुलं नाही, मुलं नसल्यामुळे मी ही मुलं माझीच म्हणून मी माझ्या मुलातनं राहतो.
ನಮ್ಮ ತೋಪಿನಗಟ್ಟಿ ಊರಾಗ ಎರಡು ಅಂಗನವಾಡಿ ಅದಾವೆ ರೀ. ಒಂದು ಅಂಗನವಾಡಿಗೆ ನಮ್ಮ KHANAPUR ತಾಲೂಕಿನ MLA ರೀ ವಿಠಲ್ ಸೋಮಣ್ಣ ಹಲಗೇಕರ್ ಅವರ ಮಿಸ್ಸೆಸ್ ಅದಾರ ರೀ. ಮತ್ತು ಎರಡನೇ ಅಂಗನವಾಡಿ ರೀ ನಾನು ಜ್ಯೋತಿ ಲಕ್ಷ್ಮಣ್ ಬಾಸೂರ್ಕರ್, ನಾನು ಅಂಗನವಾಡಿ ಟೀಚರ್ ಅದೇ ರೀ. ನಮ್ಮ ಏನು ಕೆಲಸ ಮಾಡ್ತೀವಲ್ಲ ಅಲ್ಲಿ ಎಲ್ಲ ಕೆಲಸ ನಮ್ಮ ಟೀಚರನ್ನು ಮಾಡ್ತಾರೆ ರೀ. ಮತ್ತು ಎಲ್ಲ ಕೆಲ್ಸಗಳು ರೀ. ಮತ್ತು ಏನೇನು ಫಲಾನುಭವಿ ಕೊಡ್ಬೇಕಲ್ಲ ಅವ್ರನ್ನ ಟೀಚರ್ ಅವರ ಈಗೋ ಇಲ್ದವರು ನಮ್ಮ ಕೆಲಸ ಹಂಗೆ ಮಾಡ್ತೀವಲ್ಲ ಹಂಗೆ ಮಾಡ್ತಾರೆ ರೀ. ಮತ್ತು ಮೀಟಿಂಗನ್ನು ಸರಿಯಾಗಿ ಬರ್ತಾವ್ರಿ, ಸಾಲಿಗೇನು ಬರ್ತಾವ್ರು, ಕಲಿತಾರೆ ರೀ. ಎಲ್ಲ ಶಾಲಾ ಪೂರ್ವ ಶಿಕ್ಷಣನೂ ಕೊಡ್ತಾರೆ ರೀ. ಅವರ MLA ಆದಾಗನ ನಮ್ಮ ಊರಿನ ಸೌಲಭ್ಯ ಮತ್ತು ನಮಗೂ ಒಂದು ಸಹಾಯ ಆಗ್ತಾವ್ರಿ. ಅವ್ರನ್ನ ಬ್ಯಾರೆದವರು ಹೇಳೋಕ್ಕಿಂತ ಮುಂಚೆ ರೀ ನಮ್ಮ ಎಲ್ಲ MLA ಹೋಗ್ಕಿಂತ ಮುಂಚೆ ರೀ ನಮ್ಮ ಟೀಚರ್ ಆದಾರ ಅನ್ಕೇಸ್ ರೀ ನಮ್ಮ ಟೀಚರ್ ಹೇಳ್ಬೇಕು ಆಗ್ತಾವ್ರಿ ಸರ್.
ನಮ್ಮ ರುಕ್ಮಿಣಿ ಹಲಗೇಕರ್ ಇವರು ಇಲ್ಲಿ ಅಂಗನವಾಡಿ ಟೀಚರ್ ಅಂತ ಕಳೆದ 30ರಿಂದ 35 ವರ್ಷದಿಂದ ಸರ್ವಿಸ್ ಮಾಡ್ತಾ ಇದ್ದಾರೆ. ಅವರು ಒಂದು ಒಳ್ಳೆಯ ರೀತಿ ಸರ್ವಿಸ್ ಮಾಡ್ತಾ ಇದ್ದಾರೆ. ಹಾಗೂ ಬರುವ ಇಲ್ಲಿ ಮಕ್ಕಳಿಗೆ ಸ್ವಂತ ಮಕ್ಕಳ ಗತಿ ಅವರಿಗೆ ಪಾಲನೆ ಪೋಷಣೆ ಮಾಡಿ ಅವರಿಗೆ ಬರುವಂತ ಯಾವುದು ಯೋಜನೆ ಇರಲಿ, ಹಾಗೆ ಭಾಗ್ಯಲಕ್ಷ್ಮಿ ಯೋಜನೆ ಇರಲಿ, ಅವರು ಪ್ರತಿ ಮನೆಗೆ ಹೋಗಿ ಅವರು ತಲುಪುತ್ತಾ ಅಂತ ಅವರು ಪ್ರತಿ ನಂದು ಸ್ವಂತ ಕೆಲಸ ಐತೆ ಅಂತ ಅವರು ಪ್ರತಿ ಮನೆ ಮನೆಗೆ ಹೋಗಿ ಅವ್ರಿಗೆ ಹೇಳಿ ಅವರು ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದಾರೆ. ಹಾಗೂ ಇಲ್ಲಿ ಬಂದಂತ ಪೋಷಣ ಆಹಾರ ಇರಲಿ, ಯಾವ್ದು ತರ ಸ್ಕೀಮ್ ಇರಲಿ, ಆ ಹುಡುಗರಿಗೆ ತಲುಪುವಂತ ಅವರು ಪ್ರಾಮಾಣಿಕ ಕೆಲಸ ಮಾಡ್ತಾ ಬಂದಿದ್ದಾರೆ. ಮತ್ತು ಬರುವ ದಿನದಲ್ಲಿ ಅವರು ಇರುವಂತ ಸೇವೆ ಈ ಜನಕ್ಕೋಸ್ಕರ ಅವರು ಶಾಸಕರ ಹೆಂಡತಿ ಅಂತ ಇಲ್ಲ, ಅವರು ಒಂದು ಒಳ್ಳೆಯ ಶಿಕ್ಷಕಾಗಿ ಹಾಗೂ ಒಂದು ತಾಯಿಗತೆ ಅವರು ಎಲ್ಲ ಮಕ್ಕಳಿಗೆ ಸೇವೆ ಮಾಡ್ತಾ ಬಂದಿದ್ದಾರೆ. ಮುಂದೆ ಕೂಡ ಅವರು ಬರುವ ದಿನದಲ್ಲಿ ಇದೇ ರೀತಿ ಮಾಡ್ತಿದ್ದಾರೆ ಅಂತ ನಮ್ಗೆ ಒಂದು ಆಸೆ ಇದೆ, ವಿಶ್ವಾಸ ಇದೆ ಸರ್.